ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಸಿಗುವಂತ ದಿನ. ಹೊಸ ಯೋಜನೆಗಳನ್ನ ಪ್ರಾರಂಭಿಸಲು ಉತ್ತಮ ಸಮಯ ಆಗಿದೆ. ಸಹೋದ್ಯೋಗಿಗಳೊಂದಿಗೆ ಒಪ್ಪಂದಗಳು ಉತ್ತಮವಾಗಿರುತ್ತವೆ. ವೃಷಭ ರಾಶಿ. ವ್ಯಕ್ತಿಗತ ಸಂಬಂಧಗಳಲ್ಲಿ ಸ್ಥಿರತೆ ಕಾಣಬಹುದು. ಹಣಕಾಸಿನ ಹೂಡಿಕೆಗಳ ಬಗ್ಗೆ ಯೋಚಿಸಲು ಉತ್ತಮ ದಿನ. ಒತ್ತಡವನ್ನ ಕಡಿಮೆ ಮಾಡಲು ಗಮನಾರ್ಹ ಪ್ರಯತ್ನ ಮಾಡಿ. ಮಿಥುನ ರಾಶಿ. ಹೊಸ ಆಲೋಚನೆಗಳು ಮತ್ತು ಸಂಭಾಷಣೆಗಳಿಗೆ ಒಂದು ಒಳ್ಳೆಯ ಸಮಯ. ನಿಮ್ಮ ಕ್ರಿಯಾಶೀಲತೆ ಹೆಚ್ಚಾಗಿರುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಂತೋಷ ಕಾಣಬಹುದು. ಕರ್ಕ ರಾಶಿ. ವೃತ್ತಿ ಜೀವನದಲ್ಲಿ ನಿಮ್ಮ ಶ್ರಮದ ಫಲವನ್ನ ಹಾಕುತ್ತೀರಿ. ವೃತ್ತಿಪರ ಸಂಪರ್ಕಗಳು ಲಾಭದಾಯಕ ಅನಿಸಬಹುದು. ನೀವು ನಿಮ್ಮ ಮನಸ್ಸನ್ನು ನಿರಾಳವಾಗಿ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು. ಸಿಂಹರಾಶಿ. ಆತ್ಮೀಯರೊಂದಿಗೆ ಸಮಾಲೋಚನೆ ನಡೆಸಬಹುದು. ಹೊಸದಾದ ಮತ್ತು ಸಾಹಸಿಕ ಯೋಜನೆಗಳಿಗೆ ಉತ್ತಮ ಶ್ರೇಯಸ್ಕರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಇತರರ ಸಲಹೆಗಳನ್ನ ಪರಿಗಣಿಸಿ. ಕನ್ಯಾ ರಾಶಿ. ಪ್ರಯತ್ನಗಳು ತಕ್ಷಣದ ಫಲ ನೀಡಬಹುದು. ಹಣಕಾಸಿನ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಆರೋಗ್ಯದ ಕಡೆಗೆ ಗಮನ ಹರಿಸಲು ಮರೆಯಬೇಡಿ. ತುಲಾರಾಶಿ. ಸಾಮಾಜಿಕ ಜೀವನ ಹೆಚ್ಚು ಚುರುಕಾಗಿರಬಹುದು. ಹಳೆಯ ಸ್ನೇಹಿತರನ್ನ ಭೇಟಿಯಾಗಿ ಸಂತೋಷವನ್ನ ಅನುಭವಿಸಬಹುದು. ಸೃಜನಶೀಲತೆಯನ್ನ ಗುರುತಿಸಿಕೊಳ್ಳಿ. ವೃಶ್ಚಿಕ ರಾಶಿ. ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನದ ಭರವಸೆ ಇದೆ. ಹೊಸ ಅವಕಾಶಗಳನ್ನ ಚೆನ್ನಾಗಿ ಪರಿಶೀಲಿಸಿ ಇತರರೊಂದಿಗೆ ಹೊಂದಾಣಿಕೆಯನ್ನು ಸುಧಾರಿಸಿಕೊಳ್ಳಿ. ಧನುರಾಶಿ. ನಿಮ್ಮ ವಿದ್ಯಾಭ್ಯಾಸ ಅಥವಾ ಪ್ರವಾಸಕ್ಕೆ ಸಂಬಂಧಿಸಿದ ಯೋಜನೆಗಳು ಯಶಸ್ಸು ಕಾಣಬಹುದು. ಹೊಸ ಯೋಜನೆಗಳನ್ನ ಅನುಸರಿಸಿ ಹಿತೈಷಿಗಳ ಸಹಕಾರ ಪಡೆದುಕೊಳ್ಳಿ. ಮಕರ ರಾಶಿ. ಹಣಕಾಸಿನ ವಿಚಾರಗಳಲ್ಲಿ ಜಾಗ್ರತೆ ವಹಿಸಿ. ಹೊಸ ಬಂಡವಾಳ ಹೂಡಿಕೆಗೆ ಇದು ಸಮಯ ಅಲ್ಲ. ವ್ಯಕ್ತಿಗತ ಸಂಬಂಧಗಳನ್ನ ಗಟ್ಟಿಯಾಗಿಸಿಕೊಳ್ಳಿ. ಕುಂಭರಾಶಿ. ಸಂಬಂಧಗಳಲ್ಲಿನ ಬದಲಾವಣೆಗಾಗಿ ಇದು ದಿನ ಇರುತ್ತದೆ. ನಿಮ್ಮ ಅಭಿಪ್ರಾಯಗಳನ್ನ ಖಚಿತವಾಗಿ ಹಂಚಿಕೊಳ್ಳಿ. ವ್ಯಾಯಾಮ ಮತ್ತು ಧ್ಯಾನದಿಂದ ಆರೋಗ್ಯ ಸುಧಾರಿಸಿಕೊಳ್ಳಿ. ಕೊನೆಯದಾಗಿ ಮೀನರಾಶಿ. ನಿಮ್ಮ ಉದ್ದೇಶಗಳು ಸ್ಪಷ್ಟವಾಗಿರಲಿ. ಸೃಜನಶೀಲ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ಬೇರೆಯವರೊಂದಿಗೆ ಹೊಂದಾಣಿಕೆಯಿಂದ ನಡೆದುಕೊಳ್ಳಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.